ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಹಾಗೆ ನಿಮ್ಮ ನಮ್ಮೆಲ್ಲರ ಮೇಲೆ ಸದಾ ಬಾಬಾರವರ ಅನುಗ್ರಹ ಆಶೀರ್ವಾದ ರಕ್ಷಣೆ ಮಾರ್ಗದರ್ಶನ ಸದಾ ಜೊತೆಗಿರಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಸರ್ವರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ.
ಒಂದು ರೋಗಿಗೆ ಚಿಕಿತ್ಸೆ ನೀಡುವಾಗ ಅವನು ತೊಂಬತ್ತು ಭಾಗ ಉಳಿಯೋದಿಲ್ಲ, ಹತ್ತು ಭಾಗ ಉಳಿಯಬಹುದು ಅನ್ನುವ ಭರವಸೆಯನ್ನು ವೈದ್ಯರು ಕೊಡ್ತಾರೆ. ಅದೇ ಅವರು ತೊಂಬತ್ತು ಭಾಗದಷ್ಟು ನಾವು ಬದುಕಿಸ್ತೀವಿ ಅಂತ ಹೇಳಿ ಯಾಕೆ ಒಂದು ಭರವಸೆಯನ್ನು ಕೊಡೋದಿಲ್ಲ?
ಇಂತಹ ವಿಶ್ವಾಸ ಸ್ವಯಂ ವೈದ್ಯರಿಗೆ ಯಾಕಿರೋದಿಲ್ಲ?
ಈ ರೀತಿಯ ಅನೇಕ ಸೂಕ್ಷ್ಮ ವಿಚಾರಗಳನ್ನು ನಾವು ಅರ್ಥಕೊಳ್ತಾ ಹೋದರೆ ಜೀವನದಲ್ಲಿ ಆ ಗುರುವಿನ, ಆ ಭಗವಂತನ ಅನುಗ್ರಹ ಆಶೀರ್ವಾದ ಕೃಪೆ ಇಲ್ಲದೆ ನಮ್ಮ ಜೀವನದಲ್ಲಿ ನಾವು ಏನನ್ನೂ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವ ಸತ್ಯ ವಿಚಾರ ನಮಗೆ ಗೊತ್ತಾಗತ್ತೆ. ನಾವು ಜೀವನದಲ್ಲಿ ಏನೇ ಸಾಧನೆ ಮಾಡಿದರೂ ಅದರ ಹಿಂದೆ ಒಂದು ಶಕ್ತಿಯಂತೂ ನಮ್ಮ ಜೊತೆಯಾಗಿ ಸಾಕ್ತಾನೆ ಇರುತ್ತೆ ಇರುತ್ತೆ ಅದಕ್ಕೆ ತಕ್ಕ ಹಾಗೆ ನಮಗೆ ಮಾರ್ಗದರ್ಶನ ಹಂತ ಹಂತವಾಗಿ ಸಿಗೋದ್ರ ಜೊತೆಗೆ ನಮ್ಮಿಂದ ಒಳ್ಳೆಯ ಉದ್ದೇಶಗಳ ಕರ್ಮಗಳನ್ನು ಮಾಡಿಸೋದ್ರ ಜೊತೆಗೆ
ಸರಿ ತಪ್ಪುಗಳ ಪಾಠ ಕೂಡ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ.
ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಒಂದು ಬದಲಾವಣೆಯನ್ನು ಕಂಡಿದ್ದೀವಿ ಅಂದರೆ ಬಾಬಾರವರು ನಮ್ಮ ಜೀವನದಲ್ಲಿ ಬಂದ ಮೇಲೆ ನಾವು ಅನೇಕ ರೀತಿಯ ಪರಿವರ್ತನೆಗಳನ್ನು ನಮ್ಮ ವ್ಯಕ್ತಿತ್ವದಲ್ಲಿ ಮಾಡ್ಕೊಂಡಿದ್ದೀವಿ ಅಲ್ವಾ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಈಗ ಒಂದು ರೀತಿಯ ಶಾಂತಿ ಅಂತೂ ನೆಲೆಯಾಗಿದೆ. ಇದು ಒಪ್ಕೊಳ್ಳೋ ಮಾತೇ ಅಲ್ವಾ ಸ್ನೇಹಿತರೆ. ನಾವು ವೈದ್ಯರನ್ನು ನಂಬಿ ಆಸ್ಪತ್ರೆಗೆ ಹೋದಾಗ ತೊಂಬತ್ತರಷ್ಟು ಅವರು ನಂಬಿಕೆ ಕೊಡೋದಿಲ್ಲ, ನಾವೊಂದು ಹತ್ತು ಪರ್ಸೆಂಟ್ ನಂಬಿಕೆ ಕೊಡ್ಬೋದು. ಇನ್ನು ತೊಂಬತ್ತು ಭಾಗವನ್ನು ಆ ಭಗವಂತನೇ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು, ಒಂದು ಚಮತ್ಕಾರನೇ ಆಗಬೇಕು, ಇವರು ಉಳಿಬೇಕು ಅಂತ ಹೇಳಿ ಕೈ ಚೆಲ್ಬಿಡ್ತಾರೆ ಅಲ್ವಾ ಸ್ನೇಹಿತರೆ. ಅದಕ್ಕೋಸ್ಕರನೇ ಹೇಳೋದು, ನಾವು ಮೊದಲು ಭಗವಂತನಲ್ಲಿ ಒಂದು ವಿಶ್ವಾಸ ಇಡಬೇಕು. ಅಂದರೆ ತೊಂಬತ್ತೊಂಬತ್ತು ಪರ್ಸೆಂಟು ನಾವು ಭಗವಂತನ ಮೇಲೆ ವಿಶ್ವಾಸ ಇಡಬೇಕು, ನಮ್ಮ ಕರ್ಮಗಳ ಮೇಲೆ, ಅಂದರೆ ಒಳ್ಳೆಯ ಉದ್ದೇಶದ ಕರ್ಮಗಳ ಮೇಲೆ ವಿಶ್ವಾಸ ಇಡಬೇಕು. ನಮ್ಮಲ್ಲಿ ಒಂದು ಆತ್ಮವಿಶ್ವಾಸವನ್ನು ಮೂಡಿಸ್ಕೊಳ್ಳೋದ್ರ ಜೊತೆಗೆ ಈ ಜಗತ್ತಿನ ಮೇಲೆ ಒಂದು ಪರ್ಸೆಂಟ್ ವಿಶ್ವಾಸವನ್ನು ನಾವು ಇಡ್ಬೋದಷ್ಟೇ ಸ್ನೇಹಿತರೆ. ಯಾಕಂದರೆ ಕೆಲವೊಂದು ಜನ ಇಲ್ಲಿ ಒಳ್ಳೆಯವರು ಇದ್ದಾರೆ, ಮಾನವೀಯತೆ ಮನುಷ್ಯತ್ವ ಇನ್ನೂ ಇಲ್ಲಿರೋದಕ್ಕೆ ಈ ಜಗತ್ತು ಸರಿದೂಗ್ತಾ ಇರೋದು ಅಷ್ಟೇ ಸ್ನೇಹಿತರೆ. ಹಾಗಾಗಿ ನಾವು ಇಲ್ಲಿ ಏನಾದರೂ ಒಂದು ನಂಬಿಕೆಯನ್ನು ಇಡ್ಬೋದು ಅಂದರೆ ಅದು ಒಂದು ಪರ್ಸೆಂಟ್ ಮಾತ್ರ ಇಡ್ಬೋದು, ಇನ್ನುಳಿದ ಪರ್ಸೆಂಟ್ ಇನ್ನುಳಿದ ಪರ್ಸೆಂಟೇಜು ಭಗವಂತನ ಮೇಲೆ ನಾವು ಇಡಬೇಕಾಗತ್ತೆ. ನಾವು ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಸಾಗಬೇಕು, ಪರಿವರ್ತನೆಗಳು ನಮಗೆ ಸಿಗಬೇಕು, ಒಳ್ಳೆಯ ರೀತಿಯಲ್ಲಿ ನಾವು ಸರಿ ತಪ್ಪುಗಳನ್ನು ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡ್ತಾ ಒಳ್ಳೆಯ ಭವಿಷ್ಯವನ್ನು ಪಡ್ಕೊಳ್ಬೇಕು ಅಂದರೆ ನಾವು ಆ ಗುರುವಿನ ಮೊರೆ ಹೋಗಲೇಬೇಕಾಗತ್ತೆ. ಅವರ ಶರಣದಲ್ಲಿ ಮಾತ್ರ ನಮಗೆ ಅಂತಹ ಜೀವನ ಸದ್ಗತಿ ಸಿಗೋದು ಸ್ನೇಹಿತರೆ.
ವಿದ್ಯೆ, ಧನ, ಯಜ್ಞ, ದೇವರ ಪೂಜೆ, ಕೀರ್ತಿ ಇವುಗಳಿದ್ದ ಮಾತ್ರಕ್ಕೆ ಭಗವಂತನ ಸಾಕ್ಷಾತ್ಕಾರ ಆಗಬಲ್ಲದು ಅಂತ ಹೇಳುವಂತಿಲ್ಲ ಸ್ನೇಹಿತರೆ. ಕೆಲವು ಪವಿತ್ರ ಪ್ರೇಮದಿಂದ, ಒಳ್ಳೆಯ ಉದ್ದೇಶದ ಕರ್ಮಗಳಿಂದ, ಅಂತಃಕರಣದ ಭಕ್ತಿಯಿಂದ, ಹಾಗೆ ದಯೆ, ಕರುಣೆ, ಪ್ರೇಮ, ಸೇವೆಯನ್ನು ಹೊಂದೋದ್ರಿಂದ ನನ್ನನ್ನು ಪಡೆಯಬಹುದು ಅಂದು ಸ್ವಯಂ ಬಾಬಾರವರೇ ಹೇಳಿದ್ದಾರೆ ಸ್ನೇಹಿತರೆ. ಯಾವುದೇ ರೀತಿ ಕಷ್ಟ ಬರಲಿ, ನೀನು ನನ್ನ ಪಾದಗಳಲ್ಲಿ ನಂಬಿಕೆ ಇಟ್ಟು ಶರಣಾದರೆ ಖಂಡಿತ ನಾನು ನಿನ್ನ ಕೈ ಬಿಡೋದಿಲ್ಲ ಅಂತೇಳಿ ಬಾಬಾ ಅವರ ವಚನಗಳಲ್ಲಿ ಹೇಳಿದ್ದಾರೆ.
ದೃಢ ವಿಶ್ವಾಸ ಯಾರಲ್ಲಿ ಇರ್ತದೋ ಅಂತಹವರು ನಿಜವಾಗ್ಲೂ ಧೀರವಂತರೇ. ಇಂಥವರು ಯಾವುದೇ ರೀತಿಯ ಅಪಾಯ ಸಂಭವಿಸಿದರೂ ವಿಚಲಿತರಾಗೋದೇ ಇಲ್ಲ. ಬಾಬಾ ನನ್ನ ಜೊತೆಗಿದ್ದಾರೆ, ಅವರ ಪಾದ ಪದ್ಮದಲ್ಲಿ ನಿರಂತರವಾದ ಭಕ್ತಿ ಉಂಟಾಗುವಂಥ ಶಕ್ತಿ, ಸಾಮರ್ಥ್ಯ ಮತ್ತು ಸಹನೆಯನ್ನು ಅನುಗ್ರಹಿಸು ಅಂತ ಹೇಳಿ ಆ ಪರಮಾತ್ಮನಲ್ಲಿ, ಆ ಗುರುವಿನಲ್ಲಿ ಸದಾ ಬೇಡ್ತಾನೆ ಹೋಗ್ತಾರೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಆ ಸಮಯದಲ್ಲಿರುವ ಸಮಸ್ಯೆಗಳು ಪರಿಹಾರವಾಗ್ತಾ ಹೋಗ್ತವೆ, ಚಿಂತೆಗಳು ದೂರವಾಗ್ತಾ ಹೋಗ್ತವೆ, ಅನಾರೋಗ್ಯದ ಸಮಸ್ಯೆಗಳು ಕೂಡ ಕೂಡ ದೂರವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಬಾಬಾರವರ ಅನುಗ್ರಹ ಆಶೀರ್ವಾದಕ್ಕೆ ಒಮ್ಮೆ ನಾವು ಪಾತ್ರರಾಗುವಂತೆ ನಮ್ಮ ನಡವಳಿಕೆಯನ್ನು, ರೀತಿ ನೀತಿಯನ್ನು ಬದಲಾಯಿಸ್ಕೊಂಡ್ರೆ, ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ನಾವು ಜೀವನದಲ್ಲಿ ಸಾಗುವ ತೀರ್ಮಾನವನ್ನು ಮಾಡಿಕೊಂಡ್ರೆ ಖಂಡಿತ ಬಾಬಾರವರನ್ನು, ಆ ಭಗವಂತನನ್ನು ನಾವು ಗೆದ್ದಂತೆ. ಭಕ್ತರಿಗೆ ಅವರು ಬಂಧುವಾಗ್ಬಿಡ್ತಾರೆ ಸ್ನೇಹಿತರೆ. ಬಾಬಾ ಬಂಧುವಾಗಲು ಇಷ್ಟಪಡುವವರು ಅವರಲ್ಲಿ ನಮ್ಮನ್ನು ನಿನ್ನವನಾಗಿ ಸೇರಿಸಿಕೋ ಎಂದು ಪ್ರಾರ್ಥಿಸಿಕೊಳ್ತಾನೇ ಇರಬೇಕು. ಆಗ ಅವರ ಮನಸ್ಸು ಮಣಿಯುತ್ತೆ. ದೇವರು ನಮ್ಮೊಂದಿಗೆ ಇದ್ದಾರೆ ಎಂಬ ಭರವಸೆ ಅಪಾರವಾದ ಆತ್ಮಸ್ಥೈರ್ಯ ಉಂಟಾಗುವಂತೆ ಮಾಡುತ್ತೆ. ನಮ್ಮ ಹೃದಯದಲ್ಲಿ ನೆಲೆ ನಿಂತಿರುವ ಅವರಿಂದ ಆತ್ಮಸ್ವರೂಪದ ಒಳಗಣ್ಣು ತೆರೆಯುತ್ತೆ. ಗುರುವು ಭಗವಂತನ ಬಿಂದು ರೂಪದಲ್ಲಿ ದರ್ಶನ ಕೊಡ್ತಾರೆ. ಜ್ಞಾನ ಮತ್ತು ವಿಜ್ಞಾನದಿಂದ ಇಂದ್ರಿಯ ಜಯ ಆಗುತ್ತದೆ. ದೇವರು ಸಿಕ್ಕಿದ ಮೇಲೆ ಸಾಮಾನ್ಯ ಜನರು ನಮ್ಮನ್ನು ದೂರ ಮಾಡಿದರೂ ಚಿಂತಿಸುವುದಿಲ್ಲ. ಆ ಕಾಂತ ದರ್ಶನ ಕೊಡುವ ಕೊಡುವ ಅವರು ಎಕ್ಸರೆ ಮಿಷನ್ನಿನಂತೆ ನಮ್ಮ ಅಂತರಂಗದಲ್ಲಿ ಕುಳಿತು ಎಲ್ಲವನ್ನ ನೋಡ್ತಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಬಾಬಾರವರ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ, ರಕ್ಷಣೆ ಹಂತ ಹಂತವಾಗಿ ನಮಗೆ ಸಿಗಬೇಕು. ಸ್ವಯಂ ಬಾಬಾರವರೇ ನಮ್ಮ ಬಂಧುವಾಗಬೇಕು ಅನ್ನೋ ಆಸೆ ನಮ್ಮಲ್ಲಿದ್ದರೆ ಖಂಡಿತವಾಗಿಯೂ ನಾವು ಅವರ ಉಪದೇಶಗಳಂತೆ ಅವರಲ್ಲಿರುವಂತಹ ದಯೆ, ಕರುಣೆ, ಪ್ರೇಮದ ಸ್ವಭಾವವನ್ನು, ಸೇವೆಯ ಸ್ವಭಾವವನ್ನು ಹೊಂದಬೇಕಾಗತ್ತೆ ಸ್ನೇಹಿತರೆ. ಬಾಬಾರವರ ಪ್ರಸನ್ನತೆಗೆ ಕಾರಣರಾಗಬೇಕು, ಬಾಬಾರವರಿಂದ ನಾವು ಆಶೀರ್ವದಿಸಲ್ಪಡಬೇಕು, ಅವರು ನಮ್ಮನ್ನು ಸದಾ ರಕ್ಷಣೆ ಮಾಡಬೇಕು ಅಂದರೆ ಮೊದಲು ನಾವು ಮಾನವೀಯತೆ, ಮನುಷ್ಯತ್ವ ತುಂಬಿದ ಮನುಷ್ಯರಾಗುವ ಪ್ರಯತ್ನ ಅಂತೂ ಖಂಡಿತವಾಗಿಯೂ ಮಾಡಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ನಾನಿಲ್ಲಿ ಒಂದು ಪರಿಹಾರವನ್ನು ಹೇಳಲಿಕ್ಕೆ ಬಯಸ್ತೀನಿ. ಸಾಮಾನ್ಯವಾಗಿ ನಾನು ಎಲ್ಲ ವಿಡಿಯೋಗಳಲ್ಲೂ ಹೇಳ್ತೀನಿ ಸ್ನೇಹಿತರೆ, ಏನು ಹೇಳಿದ್ದೇ ಹೇಳ್ತಾರೆ ಅಂತೇಳಿ ನಿಮಗೆ ಅನಿಸ್ಬೋದು, ಹೊಸಬ್ರು ನೋಡ್ತಾ ಇರ್ತಾರೆ, ಇಲ್ಲ ಅಂದರೆ ನೀವೇ ಎಲ್ಲೋ ಒಂದ್ಸರಿ ಮರ್ತೋಗಿರ್ತೀರ. ಅದನ್ನು ಪದೇ ಪದೇ ನಾವು ನೆನಪು ಮಾಡಿದಾಗ ಕೆಲವರು ಅಮ್ಮ ಅಂದ್ಕೊಂಡಿದ್ದೀನಿ, ಅಕ್ಕ ಅಂದ್ಕೊಂಡಿದ್ದೀನಿ ಅಂತೇಳಿ ಕೆಲವರು ಹೇಳ್ತೀರಲ್ವ. ಹಾಗಾದರೆ ಅಕ್ಕ ಮತ್ತು ತಾಯಿ ಅನ್ಸ್ಕೊಳ್ಳೋದು ಕೇವಲ ಪದಗಳಿಂದ ಮಾತ್ರ ಅನ್ಸ್ಕೊಳ್ಳ, ನನ್ನ ಜವಾಬ್ದಾರಿಯಾಗಿದೆ ಅಲ್ಲ. ಆಗಾಗ ನಿಮ್ಮ ಒತ್ತಡದಲ್ಲಿ, ನಿಮ್ಮ ಕಷ್ಟದಲ್ಲಿ, ನಿಮ್ಮ ಸಮಸ್ಯೆಯ ಸುಳಿಯಲ್ಲಿ ನೀವು ಸಿಕ್ಕಾಕೊಂಡಾಗ ಕೆಲವೊಂದು ವಿಚಾರಗಳು ಮರ್ತೋಗ್ಬಿಡ್ತವೆ ನಿಮಗೆ. ಅದನ್ನು ನಾನು ಒಬ್ಬ ಅಕ್ಕ ಆಗಿ, ಒಬ್ಬ ತಾಯಿಯಾಗಿ ನೆನಪು ಮಾಡ್ತಾ ಇದ್ದೀನಿ. ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಈ ರೀತಿ ಸೇವೆಯನ್ನು ಮಾಡ್ಕೊಳ್ಳಿ, ಇದರಿಂದ ನಿಮ್ಮ ಜೀವನಕ್ಕೆ ಒಳ್ಳೆಯದಾಗತ್ತೆ ಅನ್ನುವ ರೀತಿಯಲ್ಲಿ ತಿದ್ದುವ ಸಣ್ಣ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಅಂದರೆ ನಿಮಗೆ ನೆನಪು ಮಾಡ್ತಾ ಇದ್ದೀನಿ. ಇಲ್ಲ ಮನೆಯಲ್ಲಿರುವ ಕೆಲವು ಪರಿಸ್ಥಿತಿಗಳಿಂದ ನಮಗೆ ಕೆಲವೊಂದು ವಿಚಾರಗಳು ಮರ್ತು ಹೋಗ್ಬಿಡ್ತವೆ. ಆಗಾಗ ನಾನು ಈ ರೀತಿಯಾಗಿ ಈ ರೀತಿ ಒಳ್ಳೆಯ ಸೇವೆಗಳನ್ನು ಮಾಡಿರಿ, ಬಾಬಾರವರಂತೆ ದಯೆ, ಕರುಣೆ, ಪ್ರೇಮದ ಭಾವವನ್ನು ಮೂಡಿಸ್ಕೊಡ್ರಿ, ಈ ರೀತಿಯ ಸೇವೆಗಳನ್ನು ಮಾಡಿರಿ ಅಂತೇಳಿ ಪದೇ ಪದೇ ನೆನಪು ಮಾಡಿದಾಗ ಹಾಗೆ ನಾಳೆ ದಿನ ನಾನು ಏನು ಮಾಡಬೇಕು ಅನ್ನುವ ಉಪಾಯ ಕೂಡ ನಿಮಗೆ ಸಿಗುತ್ತೆ. ಹಾಗಾಗಿ ಈ ರೀತಿ ಪ್ರಯತ್ನ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ನಾಳೆ ಆ ಸೇವೆಯನ್ನು ಮಾಡ್ತೀರಿ, ಅದರಿಂದ ನಿಮ್ಮ ಪುಣ್ಯ ವೃದ್ಧಿ ಆಗುತ್ತೆ ಅಲ್ವಾ.
ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಭಾವ ಅಂದರೆ ಯಾವುದಾದ್ರೂ ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡಿದಾಗ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ಆಗ ನಾವು ಬಾಬಾರವರ ಬಗ್ಗೆ ಒಂದು ಉಪದೇಶವನ್ನು ಮಾಡಿ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗತ್ತೆ ಈ ರೀತಿ ಮಾಡಿಕೊಂಡಾಗ ಅಂತ ಹೇಳಿರ್ತೀವಲ್ವ, ಅದನ್ನು ಮತ್ತೊಮ್ಮೆ ನಿಮಗೆ ನೆನಪು ಮಾಡೋದ್ರಿಂದ ನೀವು ಆ ಪರಿಹಾರವನ್ನು ಮಾಡ್ಕೊಳ್ತೀರಾ. ಇದರಿಂದ ನಿಮ್ಮ ಜೀವನದಲ್ಲಿರುವ ಸಮಸ್ಯೆಗಳು ದೂರವಾಗ್ತವೆ. ಉದ್ದೇಶ ಇದೇ ಆಗಿರುತ್ತೆ ಅಷ್ಟೇ ಸ್ನೇಹಿತರೆ. ಹಾಗಾಗಿ ನೀವು ನಾಳೆ ಮತ್ತು ನಾಡಿದ್ದು, ನೀವು ನಾಳೆ ಮತ್ತು ನಾಡಿದ್ದು ಅಂತ ಅಲ್ಲ, ನೀವು ಯಾವಾಗಲೂ ಅಷ್ಟೇ ಈ ಸೇವೆಯನ್ನು ಮಾಡಿದರೆ ಅಷ್ಟೇ ಪುಣ್ಯ ನಿಮಗೆ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿರುವ ಅಡ್ಡಿ ಆತಂಕಗಳು ಕೂಡ ದೂರವಾಗ್ತಾ ಹೋಗ್ತವೆ ಸ್ನೇಹಿತರೆ. ಅಂದರೆ ನಾಳೆ ನಾಡಿದ್ದೇ ಯಾಕೆ ಸಂಕಲ್ಪಪೂರ್ವಕವಾಗಿ ಈ ಸೇವೆಯನ್ನು ಮಾಡಿರಿ ಅಂದರೆ, ನಾಳೆ ನಾಡಿದ್ದು ಅತ್ಯಂತ ವಿಶೇಷವಾದ ದಿನಗಳು ಅಂತಲೇ ಹೇಳ್ಬೋದು. ನಿಮಗೆಲ್ಲ ತಿಳಿದೇ ಇದೆ, ನಾಳೆ ನಾಡಿದ್ದು ಸಕಾರಾತ್ಮಕ ಊರ್ಜೆಗಳು ಭೂಮಿಯನ್ನು ಬಹಳವಾಗಿ ಅಪ್ಪಳಿಸ್ತವೆ. ನಾವು ಮಾಡುವ ಸೇವೆಯಿಂದ ಆಗಿರ್ಬೋದು, ಕರ್ಮಗಳಿಂದ ಆಗಿರ್ಬೋದು, ಅದಕ್ಕೆ ತಕ್ಕ ಹಾಗೆ ಫಲ ಅಂತೂ ಖಂಡಿತವಾಗಿಯೂ ಸಿಗುತ್ತೆ ಸ್ನೇಹಿತರೆ. ಹಾಗೆ ನಾಳೆ ನಾಳೆ ಮತ್ತು ನಾಡಿದ್ದು ನೀವು ನೀರನ್ನು ದಾನ ಮಾಡುವ ಸೇವೆಯನ್ನು ಮಾಡಬೇಕು. ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಜನರಿಗಾಗಿರ್ಬೋದು, ನಿರ್ಗತಿಕರಿಗಾಗಿರ್ಬೋದು, ಯಾವುದೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಅಲ್ಲಿ ಒಂದು ನೀರಿನ ವ್ಯವಸ್ಥೆ ಆಗಿರ್ಬೋದು, ಇಲ್ಲ ಪಾರ್ಕ್ಗಳಿಗೆ ಹೋಗಿ ನಾಳೆ ಉದ್ದೇಶಪೂರ್ವಕವಾಗಿ ನಾವು ಯಾವಾಗಲೂ ನಮಗೋಸ್ಕರನೇ ಸಮಯ ಕಳಿತೀವಲ್ವ. ನಮಗೆ ಬೇಜಾರಾಗಿದೆ ಅಂತೇಳಿ ಯಾವುದೋ ಊರಿಗೆ ಹೋಗ್ತೀವಿ, ನಮಗೆ ಬೇಜಾರಾಗಿದೆ ಅಂತೇಳಿ ಪಾರ್ಕಿಗೆ ಹೋಗ್ತೀವಿ, ನಮಗೆ ಬೇಜಾರಾಗ್ತಾ ಇದೆ ಇವತ್ತು ಎಲ್ಲಿಗಾರು ಹೊರಗೆ ಹೋಗೋಣ ಅಂತೇಳಿ ತಿರುಗಾಡ್ತೀವಿ. ನಮಗೆ ದಿನನಿತ್ಯ ಕೆಲಸ ಮಾಡಿ ಸಾಕಾಗಿದೆಯಪ್ಪ, ಹಾಗಾಗಿ ಇವತ್ತು ನಾವು ಹೊರಗೆ ಹೋಗಬೇಕು, ಸ್ವಲ್ಪ ಎಂಜಾಯ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಹೋಗ್ತೀವಿ. ಅಲ್ಲೂ ನಾವು ಸ್ವಾರ್ಥವನ್ನು ಬಯಸ್ತೀವಿ. ಅದೇ ನಾವು ನಾಳೆ ನನಗೆ ರಜಾ ಇದೆ, ಪ್ರಾಣಿ ಪಕ್ಷಿಗಳನ್ನು ನೋಡ್ಕೊಂಬರಕ್ಕೆ ಹೋಗ್ತೀನಿ, ಅವುಗಳಿಗೆ ಏನಾದರೂ ಆಹಾರವನ್ನು ಕೊಡ್ಲಿಕ್ಕೆ ಹೋಗ್ತೀನಿ, ಅವುಗಳಿಗೆ ನೀರನ್ನು ಕೊಡ್ಲಿಕ್ಕೆ ಹೋಗ್ತೀನಿ, ಅವುಗಳಿಗೆ ಏನಾದರೂ ಒಂದು ಅನುಕೂಲ ಆಗುವಂತೆ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಹೋಗ್ತೀನಿ, ಪ್ರಕೃತಿಯನ್ನು ನೋಡ್ಲಿಕ್ಕೆ ಹೋಗ್ತೀನಿ, ಪ್ರಕೃತಿಗೆ ನನ್ನಿಂದ ಏನಾದರೂ ಸಹಾಯ ಬೇಕಾಗಿರ್ಬೋದು ಅದನ್ನು ಮಾಡ್ಲಿಕ್ಕೆ ಹೋಗ್ತೀನಿ ಅಂತೇಳಿ ನಾವು ಯಾವಾಗಾದರೂ ಅಂದ್ಕೊಳ್ತೀವ ಸ್ನೇಹಿತರೆ? ಯೋಚನೆ ಮಾಡಿರಿ. ಈ ರೀತಿ ಮನೋಭಾವದ ಯೋಚನೆ ಯಾಕೆ ನಮ್ಗೆ ಬರೋದಿಲ್ಲ ಅಲ್ವಾ? ನಾವು ಬರೀ ಕೇವಲ ಸ್ವಾರ್ಥದ ಆಲೋಚನೆಯನ್ನೇ ಮಾಡ್ತಾಯಿದ್ವಿ. ನಾವೇ ಬದುಕಬೇಕು, ನಮ್ಗೆ ಅದು ಬೇಕು ಇದು ಬೇಕು ಎಲ್ಲ ಸಿಗುತ್ತೆ, ಸಿಕ್ಕ ಮೇಲೆ ಇನ್ನೂ ಬೇಕು ಇನ್ನೂ ಬೇಕು ಅಂತೇಳಿ ಹಂಬಲಿಸ್ತಾನೆ ಹೋಗ್ತೀವಿ ಹೊರತು ನಾವು ಪ್ರಾಣಿ ಪಕ್ಷಿಗಳನ್ನು ನೋಡ್ಲಿಕ್ಕೋಸ್ಕರ, ಪ್ರಕೃತಿಯನ್ನು ನೋಡ್ಲಿಕ್ಕೋಸ್ಕರ ಒಂದ್ಸರಿ ಹೊರಗಡೆ ಹೋಗ್ತೀವಿ, ಅದು ಕೂಡ ಸ್ವಾರ್ಥದಿಂದನೇ. ನಮ್ಮ ಮನ್ಸಿಗೆ ಶಾಂತಿ ಸಿಗಬೇಕು, ನಮ್ಮ ಮನ್ಸಿಗೆ ಸಂತೋಷ ಸಿಗಬೇಕು ಅಂತ ಹೋಗ್ತಾ ಇದೀವಿ ಹೊರತು ಅವುಗಳಿಗೆ ಸಂತೋಷ ಸಿಗುವಂಥ ಯಾವುದಾದ್ರೂ ಒಂದು ಕೆಲಸ ಮಾಡ್ಬರೋಣ ಅಂತೇಳಿ ನಾವು ಯಾವತ್ತಿಗಾರ ಹೋಗ್ತೀವ? ಯೋಚನೆ ಮಾಡಿರಿ. ವಾರಕ್ಕೆ ಒಂದ್ಸರಿನಾದರೂ ಭಾನುವಾರ ನಂಗೆ ಸಮಯ ಸಿಗುತ್ತೆ, ಒಂದು ದೊಡ್ಡ ಡಬ್ಬಿಯಲ್ಲಿ ತಗೊಂಡೋಗಿ ಅವಕ್ಕೆ ನೀರಿಟ್ಟು ಬರ್ತೀನಿ, ವಾರ ಪೂರ್ತಿ ಅವು ಆ ನೀರನ್ನು ಕುಡೀಲಿ, ಅದರಿಂದ ಅವಕ್ಕೆ ತುಂಬ ಒಳ್ಳೆಯದಾಗತ್ತೆ. ಈಗ ತುಂಬ ಬಿಸಿಲಿನ ಧಗೆ ಇದೆ, ಅವು ನೀರನ್ನು ಹುಡುಕಿ ಸುಮಾರು ದೂರದವರೆಗೂ ಅಲ್ದಾಡ್ತವೆ. ಹಾಗಾಗಿ ನಾನು ಈ ರೀತಿ ಸೇವೆ ಮಾಡೋಣ ಅಂತೇಳಿ ನಾವು ಯಾವಾಗ ನಮ್ಮ ಮನೋಭಾವವನ್ನು ಬದಲಾಯಿಸ್ಕೊಳ್ತೀವೋ ಅದನ್ನು ನಿಸ್ವಾರ್ಥ ಸೇವೆ ಅಂತಾರೆ. ಈ ನಿಸ್ವಾರ್ಥ ಸೇವೆಯನ್ನೇ ಬಾಬಾ ಮೆಚ್ಕೊಳ್ಳೋದು. ಆ ಸೇವೆಗೆ ಪ್ರಸನ್ನರಾಗಿ ಅವರು ಅವರು ಮೆಚ್ಕೊಂಡು ಅವರು ನಮ್ಮ ಬಂಧುವಾಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಅಭಿಷೇಕ, ಧೂಪ, ದೀಪ, ನೈವೇದ್ಯ ಎಲ್ಲವನ್ನ ಕೊಟ್ಟು ಪೂಜೆ ಮಾಡಿದರೆ ನಮ್ಮಲ್ಲಿ ನಮ್ಮ ಮನೆಗೆ ಒಂದು ಸಾತ್ವಿಕ ಮನೋಭಾವ ಉಂಟಾಗೋದಂತೂ ನಿಜ, ಇಲ್ಲ ಅಂತಲ್ಲ. ಪೂಜೆ ಪುನಸ್ಕಾರಗಳು, ದೀಪಾರಾಧನೆ, ಒಂದು ಸ್ಮರಣೆ ಆಗಿರ್ಬೋದು, ಯಾವುದೇ ರೀತಿ ಭಜನೆ ಆಗಿರ್ಬೋದು, ದೇವರ ನಾಮಸ್ಮರಣೆ ಹಾಡಾಗಿರ್ಬೋದು, ಕೀರ್ತನೆ ಆಗಿರ್ಬೋದು, ಅವೆಲ್ಲವೂ ನಮ್ಮಲ್ಲಿ ಒಂದು ಸಾತ್ವಿಕ ಸಂಪತ್ತನ್ನು ಕೊಡೋದ್ರ ಜೊತೆಗೆ ನಮ್ಮ ಮನೆಗೆ ಒಂದು ಏಳಿಗೆಯನ್ನು, ಸಮೃದ್ಧಿಯನ್ನು, ಶಾಂತಿಯನ್ನು ನೆಲೆಯಾಗುವಂತೆ ಮಾಡ್ತವೆ, ಇಲ್ಲ ಅಂತಲ್ಲ.
ಭಗವಂತನ ಪ್ರತಿಯೊಂದು ಸ್ಮರಣೆಯು ಅದರದ್ದೇ ಆದ ವಿಶಿಷ್ಟತೆಯನ್ನು ಹೊಂದಿದೆ. ಆದರೆ ಇದೆಲ್ಲದಕ್ಕಿಂತ ಮಿಗಿಲಾಗಿ ಮನುಷ್ಯತ್ವ, ಮಾನವೀಯತೆ ತುಂಬಿದ ಈ ರೀತಿಯ ಕೆಲವು ಸೇವೆಗಳು ಕೂಡ ಭಗವಂತ ಬೇಗನೆ ಪ್ರಸನ್ನರಾಗಲಿಕ್ಕೆ ಕಾರಣವಾಗ್ತವೆ ಸ್ನೇಹಿತರೆ. ನಮ್ಮ ಇಂಥ ಒಳ್ಳೆಯ ಉದ್ದೇಶದ ಕರ್ಮಗಳಿದಾವಲ್ವಾ, ದಯೆ, ಕರುಣೆ, ಪ್ರೇಮವನ್ನು ಹೊಂದಿ ಒಂದು ಸೇವೆಯ ಮನೋಭಾವದಿಂದ ಮಾಡುವ ಕರ್ಮಗಳು ಕೂಡ ನಮ್ಮ ಜೀವನದಲ್ಲಿ ನಮಗೆ ಏಳಿಗೆಯನ್ನು ತಂದುಕೊಡೋದ್ರ ಜೊತೆಗೆ ಆ ಮುಗ್ಧ ಪ್ರಾಣಿಗಳ ಹಾರೈಕೆ ಇರುತ್ತಲ್ಲ, ಅದು ನಮ್ಮ ಜೀವನದಲ್ಲಿ ಒಂದು ಬೆಳಕನ್ನು ಮೂಡಿಸುತ್ತೆ, ನಮ್ಮ ಪುಣ್ಯವನ್ನು ಹೆಚ್ಚಿಸುತ್ತೆ, ನಮ್ಮ ಕರ್ಮವನ್ನು, ನಮ್ಮ ಕೆಟ್ಟ ಕರ್ಮವನ್ನು ಕಳೆಯುವಂತೆ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನಾಳೆ ದಿನ, ನಾಳೆ ಮತ್ತು ನಾಡಿದ್ದು, ನಾಳೆ ನಿಮಗೆ ರಜಾ ಇದ್ದೇ ಇರುತ್ತೆ, ಯಾರೆಲ್ಲ ಕೆಲಸಕ್ಕೆ ಹೋಗ್ತೀರೋ ಅವರು ನಿಮ್ಮ ಊರಲ್ಲಿರುವ ಒಂದು ಪಾರ್ಕ್ ಹತ್ರ ಹೋಗಿ, ಇಲ್ಲ ದೇವಸ್ಥಾನಕ್ಕಾದರೂ ಹೋಗಿ ನೀವು ನೀರಿನ ದಾನದ ಸೇವನ್ನ ಮಾಡಿರಿ ಸ್ನೇಹಿತರೆ. ಹಾಗೆ ಪಾರ್ಕಿಗೆ ಹೋದರೆ ಅಲ್ಲಿ ನಿಮ್ಮ ಕೈಯಿಂದ ಏನಾದರೂ ಒಂದು ಮುಷ್ಟಿ ಕಾಳನ್ನು ಒಯ್ದು ಅಲ್ಲಿರುವ ಪಕ್ಷಿಗಳಿಗೆ, ಗುಬ್ಬಿಗಳಿಗೆ ಹಾಕಿ ಬನ್ನಿರಿ. ದಿನನಿತ್ಯ ನಾವು ನಮ್ಮ ಮನೆಯಲ್ಲಿ ಪೂಜೆಯನ್ನು ಮಾಡೇ ಮಾಡ್ತೀವಲ್ವ ಭಗವಂತನಿಗೆ, ನಮ್ಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀವಿ. ಅದೇ ಒಂದು ದಿನ ನಾವು ಇಂಥ ಹಬ್ಬ ಹರಿದಿನಗಳಲ್ಲಿ ನಮಗೆ ರಜಾ ಸಿಕ್ಕಾಗ ಅದನ್ನು ನಾವು ನಿಸ್ವಾರ್ಥವಾಗಿ ಈ ಪ್ರಾಣಿ ಪಕ್ಷಿಗೆ, ಪ್ರಕೃತಿಗೆ ಒಳ್ಳೇದಾಗಲಿ ಅಂತೇಳಿ ನಾವು ಆ ದಿನವನ್ನು ವಿ ಆ ದಿನವನ್ನು ವಿನಿಯೋಗಿಸ್ತೀವಲ್ವ, ಅದೇ ಮಹಾಪುಣ್ಯವಾಗಿ ಕಷ್ಟ ಕಾಲದಲ್ಲಾಗಿರ್ಬೋದು, ನಾವು ಸಮಸ್ಯೆ ಸುಳಿಗೆ ಸಿಕ್ಕಾಕೊಂಡಾಗಿರ್ಬೋದು, ಅದು ನಮಗೆ ಪುಣ್ಯದ ಬಲವಾಗಿ ರಕ್ಷಣೆ ಮಾಡುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಹಾಗಾದರೆ ನಾಳೆ ಎಲ್ಲರೂ ನಾವು ಶಿವನ ಪೂಜೆಯನ್ನು ಮಾಡೋಣ, ಬಾಬಾರವರ ಆರಾಧನೆಯನ್ನು ಮಾಡೋಣ, ದೇವರ ಗ್ರಾಮ ದೇವತೆಗಳ ಆರಾಧನೆಯನ್ನು ಮಾಡೋದ್ರ ಜೊತೆಗೆ ಈ ಪ್ರಕೃತಿ ದೇವಿಯ ಆರಾಧನೆಯನ್ನು ಮಾಡೋಣ. ಹಾಗೆ ಈ ಪ್ರಾಣಿ ಪಕ್ಷಿಗಳಿಗೂ ಕೂಡ ನಮ್ಮ ಕೈಲಾದ ನೀರಿನ ಸೇವೆಯ ದಾನ ಆಗಿರ್ಬೋದು, ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಅಕ್ಕಿಯನ್ನು ಗುಬ್ಬಿಗಳಿಗಾಗಿರ್ಬೋದು, ಪಕ್ಷಿಗಳಿಗಾಗಿರ್ಬೋದು ಹಾಕುವ ಸೇವೆಯನ್ನು ಮಾಡಿರಿ. ಖಂಡಿತವಾಗಿಯೂ ಪೂಜೆ ಮಾಡಿದ್ರೇ ಫಲ ಸಿಗುತ್ತೆ ಅನ್ನೋದು ಸುಳ್ಳು ಸ್ನೇಹಿತರೆ. ನಮ್ಮಲ್ಲಿ ಪೂಜೆನೂ ಕೂಡ ನಮ್ಮ ಮನಸ್ಸನ್ನು ಹಿಡಿತದಲ್ಲಿಡೋದ್ರ ಜೊತೆಗೆ ನಮ್ಮ ಮನಸ್ಸನ್ನು ಚಂಚಲತೆಯಿಂದ ಮುಕ್ತಗೊಳಿಸುತ್ತೆ. ನಾವು ಒಂದು ಒಳ್ಳೆಯ ರೀತಿಲಿ ಶಿಕ್ಷಣಬದ್ಧವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಲಿಕ್ಕೆ ಅದು ಒಂದು ಪ್ರೇರಣೆ ನೀಡುತ್ತೆ ನಿಜ. ಆದರೆ ಇಂತಹ ಕೆಲಸಗಳು ಮಾನವೀಯತೆ, ಮನುಷ್ಯತ್ವ ತುಂಬಿದ ದೃಷ್ಟಿಯಿಂದ ಆಲೋಚನೆ ಮಾಡಿ ಇಂಥ ಪ್ರಾಣಿ ಪಕ್ಷಿಗಳಿಗೆ, ಮೂಕ ಜೀವಿಗಳಿಗೆ ನಾವು ಮಾಡುವ ಸೇವೆಯಿಂದ ಇದೆಯಲ್ಲ, ಅದು ಖಂಡಿತವಾಗಿ ಆ ಭಗವಂತನ, ಆ ಖಂಡಿತ ಆ ಭಗವಂತನೇ ಬೆರಗುಗೊಳ್ಳುವಂತಹ ಪ್ರಸನ್ನತೆಗೆ ಕಾರಣವಾಗುವಂತೆ ಮಾಡುತ್ತೆ ಸ್ನೇಹಿತರೆ. ಯಾವುದರ ಆಯ್ಕೆಯನ್ನು ಮಾಡ್ಕೊಳ್ಬೇಕು ಅಂತೇಳಿ ನೀವು ಯೋಚಿಸ್ರಿ. ಭಗವಂತನನ್ನ ಪೂಜಿಸ್ರಿ, ಆರಾಧಿಸ್ರಿ, ಅಭಿಷೇಕ ಮಾಡ್ರಿ, ನೈವೇದ್ಯ ಕೊಡ್ರಿ. ಆದರೆ ಈ ರೀತಿ ಮಾನವೀಯತೆ, ಮನುಷ್ಯತ್ವ ತುಂಬಿದ ಮೌಲ್ಯಗಳನ್ನು ಒಳಗೊಂಡು ನಾವು ನಮ್ಮ ಜೀವನವನ್ನು ಸಾಗಿಸಿದಾಗ ಅದಕ್ಕೆ ತಕ್ಕ ಹಾಗೆ ನಮ್ಮ ವ್ಯಕ್ತಿತ್ವ, ನಮ್ಮ ಜೀವನ, ನಮ್ಮ ಭವಿಷ್ಯ ವೃದ್ಧಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.